ವೀಕ್ಷಕರೇ, ನಮಸ್ಕಾರ ಹಾಗೂ ಸ್ವಾಗತ. ಸಭೆಗಳಲ್ಲಿ ಸೇರಿರುವ ಜನರನ್ನುದ್ದೇಶಿಸಿ ಮಹನೀಯರೇ, ಮಹಿಳೆಯರೇ ಎಂದು ಸಂಬೋಧಿಸಿ ನಂತರ ಮಾತನಾಡುವುದು ರೂಢಿ. ಹಿಂದಿಯಲ್ಲಿ ಸೇರಿರುವ ಜನರನ್ನ ದೇವಿಯೋ ಸಜ್ಜನೋ ಎಂದು ಬಹು ಗೌರವದಿಂದ ಸುಸಂಸ್ಕೃತವಾದ ರೀತಿಯಲ್ಲಿ ಮಾತನಾಡಿಸುತ್ತಾರೆ. ಕೆಲವು ಬಾರಿ ಸಹೃದಯರೇ, ಅಭಿಮಾನಿಗಳೇ ಎಂದೆಲ್ಲ ನಾವು ಸಂದರ್ಭಕ್ಕೆ ತಕ್ಕಂತೆ ಹೇಳುತ್ತೇವೆ. ಕನ್ನಡಿಗರು ಕೆಲವರು ಸಭಿಕರೇ ಎನ್ನುತ್ತಾರೆ. ಇದು ಹಲವರಿಗೆ ಇರಿಸು ಮುರುಸು ಉಂಟು ಮಾಡುತ್ತದೆ. ಅದೇನು ಸಭಿಕರೇ ಅಂದರೆ ಜೂಜುಕೋರರೇ ಅಂತ ಅರ್ಥ. ಸಭಿಕ ಎಂಬುದು ಸಂಸ್ಕೃತದ ಪದವಾದ್ದರಿಂದ ಸಂಸ್ಕೃತ ಬಲ್ಲವರಿಗೆ ವಿಚಿತ್ರವಾದ ಸಂಬೋಧನೆ ಅನಿಸುತ್ತದೆ. ನೀವೆಲ್ಲ ವಸಂತ ಸೇನೆ ಹೆಸರು ಕೇಳಿದ್ರಲ್ಲ? ವಸಂತ ಸೇನೆ ಸಂಸ್ಕೃತದ ಸುಪ್ರಸಿದ್ಧ ಹಾಸ್ಯ ನಾಟಕ ಮೃಚ್ಛಕಟಿಕದ ನಾಯಕಿ. ಶಕಾರ ಧೂರ್ತ ಖಳನಾಯಕ. ಅದರಲ್ಲಿ ಮೃಚ್ಛಕಟಿಕ ಅಂದರೆ ಮಣ್ಣಿನ ಬಂಡಿ ಅಂತ. ಬನ್ನಂಜೆ ಗೋವಿಂದಾಚಾರ್ಯರು ಈ ಸಂಸ್ಕೃತ ನಾಟಕವನ್ನು ತಿಳಿಯಾದ ಸೊಗಸಾದ ಕನ್ನಡದಲ್ಲಿ ಅನುವಾದ ಮಾಡಿಕೊಟ್ಟಿದ್ದಾರೆ. ಅದರ ಹೆಸರು ಮಣ್ಣಿನ ಬಂಡಿ. ಈ ನಾಟಕದಲ್ಲಿ ನಟ, ವಿಟ, ವೇಶ್ಯೆ, ಜೂಜುಕಟ್ಟೆ, ಜೂಜುಕೋರ, ಕೊಲೆ, ಸುಲಿಗೆ, ನ್ಯಾಯಾಲಯ, ವಿಚಾರಣೆ ಇತ್ಯಾದಿ ಎಲ್ಲ ಮನುಷ್ಯ ವ್ಯಾಪಾರಗಳು ಬರುತ್ತವೆ. ಹಾಗೆ ಕಳ್ಳರು, ಸುಳ್ಳರು, ಕದೀಮರು, ಲಫಂಗರು ಇತ್ಯಾದಿ ಜನ ಎಲ್ಲ ಬರ್ತಾರೆ. ಈ ನಾಟಕದಲ್ಲಿ ಸಭಿಕ ಎಂಬ ಪಾತ್ರವೂ ಇದೆ. ಸಭಿಕ ಅಂದರೆ ದ್ಯೂತ ಕ್ರೀಡಾಧ್ಯಕ್ಷ ಅಂತ ಅರ್ಥ. ರಾಜನಿಂದ ಅಂದಿನ ಕಾನೂನಿನಂತೆ ಲೈಸೆನ್ಸ್ ಅಂದರೆ ಪರವಾನಗಿ ಪಡೆದು ಜೂಜುಕಟ್ಟೆ ನಡೆಸುವವನಿಗೆ ಸಭಿಕ ಎನ್ನುತ್ತಿದ್ದರು. ಮಣ್ಣಿನ ಬಂಡಿಯಲ್ಲಿ ಒಂದು ಪಾತ್ರ ಸಭಿಕ, ಜೂಜುಕಟ್ಟೆ ನಡೆಸೋನು. ಅವನ ಹೆಸರೇ ಮಾಥುರಕ ಅಂತ. ಇವನು ತನ್ನ ಕಟ್ಟೆಯಲ್ಲಿ ಬಂದು ಜೂಜಾಡಿ ಸೋತು ಪಣ ಕಡದೆ ತಪ್ಪಿಸಿಕೊಂಡು ಹೋದವರನ್ನು ಅಟ್ಟಿಸಿಕೊಂಡು ಹೋಗುವ ದೃಶ್ಯ ಬಲು ಮೋಜಾಗಿದೆ. ಈ ವಿವರಣೆ ಕೇಳಿದ ಮೇಲೆ ಸಭಿಕರೇ ಅಂದರೆ ನಿಮಗೂ ಸ್ವಲ್ಪ ಹುಬ್ಬೇರಿಸುವಂತಾಗುತ್ತದೆ ಅಲ್ವೇ? ಅಯ್ಯೋ ದೇವರೇ, ಸಭಿಕರೇ ಅಂದರೆ ಒಳ್ಳೆ ಅರ್ಥ ಅಂತ ನಾವು ಹೇಳ್ತಾ ಇದ್ವಿ, ನೀವೊಂದು ಹುಳ ಬಿಟ್ಬಿಟ್ರಲ್ಲ ನಮ್ಮ ತಲೆಯಲ್ಲಿ, ಇನ್ನೇನು ಹೇಳಬೇಕು ಸ್ವಾಮಿ ಅಂತ ಕೇಳ್ತೀರೇನೋ. ಅದಕ್ಕೆ ತುಂಬ ಸುಲಭವಾದಂತಹ ಪರ್ಯಾಯಗಳಿದೆ. ಸಭಿಕರೇ ಅನ್ನೋದಕ್ಕೆ ಬದಲು ಸಭಾಸದರೇ, ಸಭ್ಯರೇ, ಮಾನ್ಯರೇ ಅಂತೆಲ್ಲ ಕರೆಯಬಹುದಲ್ಲ. ಆಗ ಸಂಸ್ಕೃತ ಬಲ್ಲವರು ಸಭೆಯಲ್ಲಿದ್ದರೂ ಕೂಡ ಪರವಾಗಿಲ್ಲ, ಯಾರಿಗೂ ಇರಿಸುಮುರುಸು ಆಗೋಲ್ಲ.